ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಅಂಬೆಯ ವಿಷಯವಾಗಿ ಆಶ್ರಮವಾಸಿಗಳಾದ ತಾಪಸರೆಲ್ಲರೂ ಚಿಂತಿಸುತ್ತಿರುವಾಗ ಹೋತ್ರವಾಹನನೆಂಬ ಅಂಬೆಯ ಮಾತಾಮಹನು ಅಲ್ಲಿಗೆ ಬಂದುದು. ಅವನು ಪರಶುರಾಮನಲ್ಲಿ ಮೊರೆ ಹೋಗುವಂತೆ ಅಂಬೆಗೆ ಹೇಳಿದುದು. ಇದೇ ಸಮಯಕ್ಕೆ ಅಕೃತವ್ರಣನೆಂಬ ಮಹರ್ಷಿಯು ಅಲ್ಲಿಗೆ ಬಂದುದು ಎಂಬ ನೂರ ಎಪ್ಪತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಭೀಷ್ಮರು ಈ ಅಂಬೋಪಾಖ್ಯಾನವನ್ನು ದುರ್ಯೋಧನನಿಗೆ ಹೇಳುತ್ತಿರುವರು. ಓ ದುರ್ಯೋಧನ, ಕೇಳು. ಆಮೇಲೆ ತಾಪಸಾಶ್ರಮದಲ್ಲಿದ್ದ ತಾಪಸರೆಲ್ಲರೂ ಅಂಬೆಯ ವಿಷಯದಲ್ಲಿ ಏನು ಮಾಡಬೇಕೆಂದು ಯೋಚಿಸುತ್ತಿದ್ದರು. ಕೆಲವರು ಅವಳನ್ನು ಅವಳ ತಂದೆಯ ಮನೆಯಲ್ಲಿ ಬಿಟ್ಟು ಬರುವೆವೆಂದರು. ಬೇರೆ ಕೆಲವರು ನನ್ನನ್ನು ಅಂದರೆ ಭೀಷ್ಮನನ್ನು ನಿಂದಿಸುತ್ತಿದ್ದರು. ಇನ್ನು ಕೆಲವರು ಸಾಲ್ವನಲ್ಲಿಯೇ ಹೋಗಿ ಹೇಳುವೆವೆಂದರು. ಇನ್ನು ಕೆಲವರು ಅವಳು ಅಲ್ಲಿಂದ ನಿರಾಶಳಾಗಿ ಬಂದ ಮೇಲೆ ಅಲ್ಲಿಗೆ ಹೋಗಲೇಬಾರದೆಂದರು. ಹೀಗೆ ಮಾತಾಡುತ್ತಾ ಋಷಿಗಳೆಲ್ಲರೂ ಅವಳಲ್ಲಿಗೆ ಬಂದು, ಭದ್ರೆ, ಈಗ ಏನು ಮಾಡಬಹುದು? ನೀನೇ ಯೋಚಿಸು. ನೀನು ಮನೆ ಮಠಗಳನ್ನೆಲ್ಲ ಬಿಟ್ಟು ಇಲ್ಲಿದ್ದುದು ಸಾಕು. ನಮ್ಮ ಹಿತವಾಕ್ಯವನ್ನು ಕೇಳು. ನೀನು ಇಲ್ಲಿಂದ ತಂದೆಯ ಮನೆಗೆ ಹೊರಟು ಹೋಗು. ನಿನಗೆ ಮಂಗಳವಾಗಲಿ. ಮುಂದೆ ನಿನ್ನ ಕ್ಷೇಮಕ್ಕೆ ದಾರಿಯನ್ನು ನಿನ್ನ ತಂದೆಯೇ ಯೋಚಿಸುವನು. ಎಲೆ ಕಲ್ಯಾಣಿ, ನೀನು ಅಲ್ಲಿ ಸುಖವಾಗಿರಬಹುದು. ನಿನ್ನ ಎಲ್ಲ ಗುಣಗಳನ್ನು ಅಲ್ಲಿ ಕಾಪಾಡಿಕೊಳ್ಳಬಹುದು. ಈಗಿನ ನಿನ್ನ ಸ್ಥಿತಿಗೆ ತಂದೆಯ ಮನೆಯಲ್ಲಿ ಇರುವುದೇ ಹೊರತು ಬೇರೆ ಯಾವ ಮಾರ್ಗವೂ ಉಚಿತವಲ್ಲ. ಹೆಂಗಸಿಗೆ ಗಂಡನಾಗಲಿ ತಂದೆಯಾಗಲಿ ದಿಕ್ಕಾಗಿರಬೇಕು. ಮುಖ್ಯವಾಗಿ ಹೆಂಗಸಿಗೆ ಸರಿಯಾದ ಸ್ಥಿತಿಯಲ್ಲಿ ಪತಿಯೇ ಗತಿ, ಕಷ್ಟದಶೆಯಲ್ಲಿ ತಂದೆಯು ದಿಕ್ಕು. ಇವೆರಡನ್ನೂ ಬಿಟ್ಟು ಪ್ರತ್ಯೇಕವಾಗಿರುವುದು ಬಹಳ ಕಷ್ಟವು. ಅದರಲ್ಲಿಯೂ ಸುಕುಮಾರಿಯಾದ ನಿನ್ನಂಥವಳಿಗೆ ಇದು ಬಹಳ ಕಷ್ಟತರವು. ಇದರ ಮೇಲೆ ನೀನು ರಾಜಕುಮಾರಿ, ಇನ್ನೂ ತರುಣ ವಯಸ್ಸುಳ್ಳವಳು. ನೀನು ಈ ಆಶ್ರಮದಲ್ಲಿ ಇರುವಾಗಲೂ ಎಷ್ಟೋ ಅಪವಾದಗಳಿಗೆ ಅವಕಾಶವುಂಟು. ನಿನ್ನ ತಂದೆಯ ಮನೆಯಲ್ಲಿ ಹಾಗಲ್ಲ ಎಂದರು. ಬೇರೆ ಕೆಲವರು ಬಂದು ಅವಳನ್ನು ನೋಡಿ, ಎಲೆ ಸುಂದರಿ, ನೀನು ನಿರ್ಜನವಾದ ಈ ವನದಲ್ಲಿ ಒಂಟಿಯಾಗಿರುವುದನ್ನು ಕೇಳಿದರೆ ಅನೇಕ ರಾಜರು ನಿನ್ನ ಮೇಲೆ ಕಣ್ಣಿಟ್ಟು ನಿನ್ನನ್ನು ಬಯಸುವರು. ನೀನು ಹೀಗಿರಬಾರದು. ಈ ಉದ್ದೇಶವನ್ನು ಬಿಟ್ಟು ಬಿಡು ಎಂದರು.
ಅದಕ್ಕೆ ಆ ಅಂಬೆಯು, ಎಲೈ ಮಹಾತ್ಮರೇ, ನಾನು ತಿರುಗಿ ನನ್ನ ತಂದೆಯ ಮನೆಗೆ ಹೋಗಲಾರೆನು. ಎಲ್ಲ ಕಡೆಯೂ ಅವಮಾನ ಹೊಂದಿ ಬಂದ ಮೇಲೆ ನನ್ನನ್ನು ನೋಡಿದರೆ ಬಂಧುಗಳು ಅವಮಾನಪಡಿಸುವರು. ನಾನು ಹಿಂದೆ ತಂದೆಯ ಮನೆಯಲ್ಲಿ ಎಷ್ಟೋ ಸುಖದಿಂದಲೂ ಗೌರವದಿಂದಲೂ ಬೆಳೆದವಳು. ಈ ಸ್ಥಿತಿಯಲ್ಲಿ ನಾನು ತಂದೆಯ ಬಳಿಗೆ ಹೋಗಲಾರೆನು. ನಿಮಗೆ ಮಂಗಳವಾಗಲಿ. ನಿಮ್ಮಿಂದ ರಕ್ಷಿತಳಾಗಿ ಇಲ್ಲಿಂದಲೇ ನಾನು ತಪಸ್ಸು ಮಾಡುತ್ತಿದ್ದು, ಅದರಿಂದ ಪರಲೋಕದಲ್ಲಿಯಾದರೂ ಇಂತಹ ದುಃಖಕ್ಕೆ ಗುರಿಯಾಗದಂತೆ ಯತ್ನಿಸುವೆನು. ನಾನಾದರೂ ಭಾಗ್ಯಹೀನೆ, ಆದುದರಿಂದ ಇಲ್ಲಿಯೇ ನಾನು ತಪಸ್ಸಿನಲ್ಲಿ ಇದ್ದು ಬಿಡುವೆನು ಎಂದಳು. ದುರ್ಯೋಧನ, ಹೀಗೆ ಆ ಬ್ರಾಹ್ಮಣರೆಲ್ಲರೂ ಆಲೋಚಿಸುತ್ತಿರುವಾಗ ತಪೋ ನಿರತನಾಗಿದ್ದ ಹೋತ್ರವಾಹನನೆಂಬ ರಾಜರ್ಷಿಯೊಬ್ಬನು ಅಲ್ಲಿಗೆ ಬಂದನು. ಆ ರಾಜರ್ಷಿಯನ್ನು ಆ ಆಶ್ರಮವಾಸಿಗಳೆಲ್ಲ ಸುಖ ಪ್ರಶ್ನೆಗಳಿಂದಲೂ ಅರ್ಘ್ಯ ಪಾದ್ಯಾಸನಗಳಿಂದಲೂ ಪೂಜಿಸಿದರು. ಆಮೇಲೆ ಅವನು ಸುಖಾಸೀನನಾಗಿ ಕುಳಿತಿದ್ದಾಗ ತಿರುಗಿ ಮಹರ್ಷಿಗಳೆಲ್ಲರೂ ಆ ಅಂಬೆಯ ವಿಚಾರವನ್ನು ಕುರಿತು ಅವನ ಮುಂದೆ ಆಲೋಚಿಸತೊಡಗಿದರು. ಇವರು ಹೇಳಿದ ಅಂಬೆಯ ವೃತ್ತಾಂತವನ್ನು, ಕಾಶಿರಾಜನ ಸಂಗತಿಯನ್ನು ಕೇಳಿದಾಗ ಆ ರಾಜರ್ಷಿಗೆ ಮನಸ್ಸಿನಲ್ಲಿ ವ್ಯಸನವಾಯಿತು. ಆ ರಾಜರ್ಷಿಯು ಅಂಬೆಯಿದ್ದ ಸ್ಥಳಕ್ಕೆ ಬಂದು ನೋಡಿದಾಗ ಅವನಿಗೆ ಬಹಳ ಕನಿಕರ ಉಂಟಾಯಿತು. ಆ ಅಂಬೆಗೆ ಇವನು ಸಾಕ್ಷಾತ್ತಾಗಿ ಮಾತಾಮಹನು. ಆದ್ದರಿಂದ ಅವಳನ್ನು ಕರೆದು ತೊಡೆಯ ಮೇಲೆ ಕೊಳ್ಳಿರಿಸಿಕೊಂಡು ಅವಳಿಗೆ ಅನೇಕ ವಿಧವಾಗಿ ದುಃಖ ಸಮಾಧಾನವನ್ನು ಮಾಡಿದನು. ಅವಳು ತನ್ನ ಪೂರ್ವ ವೃತ್ತಾಂತವನ್ನೆಲ್ಲ ಮೊದಲಿಂದಲೂ ವಿವರವಾಗಿ ತಿಳಿಸಿದಳು. ಅವಳು ತನ್ನ ಪೂರ್ವ ವೃತ್ತಾಂತವನ್ನು ತಿಳಿಸುತ್ತಿರುವಂತೆ, ಅಂದರೆ ಅದನ್ನು ಕೇಳಿದ ಹಾಗೆಲ್ಲ ಆ ಮಾತಾಮಹನಾದ ಆ ಮಾತಾಮಹನು ದುಃಖದಿಂದ ಕುದಿಯುತ್ತಾ ಮುಂದೇನು ಮಾಡಬೇಕೆಂದು ಮನಸ್ಸಿನಲ್ಲಿಯೇ ಯೋಚಿಸಿದನು. ಮುದಿತನದಿಂದ ದೇಹವು ನಡುಗುತ್ತಿರಲು ದುಃಖಿತೆಯಾದ ಆ ಅಂಬೆಯನ್ನು ಕರೆದು, ಭದ್ರೆ, ನಾನು ನಿನ್ನ ತಂತಾಯಿಯ ತಂದೆ. ನಿನಗೆ ಇಷ್ಟವಿಲ್ಲದಿದ್ದರೆ ನಿನ್ನ ತನ್ ತಂದೆಯ ಮನೆಗೆ ಹೋಗಬೇಡ. ನನ್ನ ಬಳಿಯಲ್ಲಿರು. ನಿನ್ನ ದುಃಖವನ್ನು ನಾನು ನೀಗಿಸುವೆನು. ನಿನ್ನ ದೇಹವು ಹೀಗೆ ಕೃಶವಾಗಿರುವಾಗಲೇ ನಿನ್ನ ಮನಸ್ಸಿನ ದುಃಖವೆಂತಹುದು ಎಂಬುದು ತಿಳಿಯುವುದು. ಈಗಲೂ ನೀನು ನಾನು ಹೇಳಿದಂತೆ ಮಾಡು. ತಪಸ್ವಿಯಾಗಿರುವ ಜಮದಗ್ನಿ ಪುತ್ರನಾದ ಪರಶುರಾಮನ ಬಳಿಗೆ ಹೋಗು. ಅವನು ನಿನ್ನ ದುಃಖವನ್ನು ಕಷ್ಟವನ್ನು ನಿವಾರಿಸುವನು. ಅವನು ಕಾಲಾಗ್ನಿಗೆ ಸಮಾನವಾದ ತೇಜಸ್ಸುಳ್ಳವನು. ಭೀಷ್ಮನನ್ನು ಅವನು ನಿರ್ಬಂಧಿಸಬಲ್ಲನು. ಅವನ ಮಾತಿನಂತೆ ಭೀಷ್ಮನು ನಡೆಯದಿದ್ದರೆ ಯುದ್ಧದಲ್ಲಿ ಅವನನ್ನು ಕೊಂದು ಬಿಡುವನು. ಮಹಾ ತಪಸ್ವಿಯಾದ ಆ ಪರಶುರಾಮನು ನಿನ್ನನ್ನು ಅನುಕೂಲವಾದ ಸ್ಥಿತಿಯಲ್ಲಿ ಎರಿಸುವನು ಎಂದನು. ಆಗ ಅಂಬೆಯು ಕಣ್ಣೀರು ಬಿಡುತ್ತಾ ತನ್ನ ಮಾತಾಮಹನಾದ ಅವನಿಗೆ ತಲೆಬಗ್ಗಿ ನಮಸ್ಕರಿಸಿ, ತಾತ, ನಿನ್ನ ಆಜ್ಞೆಯಂತೆಯೇ ನಡೆಯುವೆನು. ಆದರೆ ಪೂಜ್ಯನಾದ ಆ ಪರಶುರಾಮನ ದರ್ಶನವು ನನಗೆ ಲಭಿಸುವುದು ಹೇಗೆ? ಒಂದು ವೇಳೆ ಲಭಿಸಿದರೂ ಈ ನನ್ನ ತೀವ್ರವಾದ ದುಃಖವನ್ನು ಅವನು ಹೇಗೆ ತಾನೇ ನೀಗಿಸಬಲ್ಲನು? ಆದುದರಿಂದ ಮೊದಲು ನಿನ್ನಿಂದ ಈ ಸಂಗತಿಯನ್ನು ತಿಳಿದುಕೊಂಡು ಅವನಲ್ಲಿಗೆ ನಾನು ಹೇಗೆ ಹೋಗಬೇಕು ಅದನ್ನು ನಿನ್ನಿಂದಲೇ ತಿಳಿಯಬೇಕಾಗಿದೆ ಎಂದಳು. ಅದಕ್ಕೆ ಆ ಹೋತ್ರವಾಹನನು, ಭದ್ರೆ, ನೀನು ಹೆದರಬೇಡ. ಆ ಜಾಮದಗ್ನ್ಯನನ್ನು ನೀನು ಕಾಣಬಹುದು. ಅವನು ಮಹಾರಣ್ಯದಲ್ಲಿ ಉಗ್ರ ತಪಸ್ಸಿನಲ್ಲಿ ಇರುವನು. ಅವನು ಸತ್ಯಸಂಧನು, ಮಹಾಬಲಿಷ್ಠನು. ಅವನು ಯಾವಾಗಲೂ ಮಹೇಂದ್ರ ಪರ್ವತದಲ್ಲಿಯೇ ಇರುವನು. ವೇದವಿತ್ತುಗಳಾದ ಅನೇಕ ರಾಜರ್ಷಿಗಳು, ಗಂಧರ್ವರು, ಅಪ್ಸರಸ್ಸುಗಳು ಸದಾ ಅವನ ಸೇವೆಯಲ್ಲಿ ಇರುವರು. ನೀನು ಅಲ್ಲಿಗೆ ಹೋಗು. ತಪೋವೃದ್ಧನಾದ ಅವನಿಗೆ ನಮಸ್ಕರಿಸಿ ನಾನು ಕಳುಹಿಸಿದುದಾಗಿ ಹೇಳು. ಆಮೇಲೆ ನಿನ್ನ ಮನಸ್ಸಿನ ಕೋರಿಕೆಯೇನೋ ಅದನ್ನು ತಿಳಿಸು. ಆ ಪರಶುರಾಮನು ನನಗೆ ಆಪ್ತ ಮಿತ್ರನು, ನನ್ನಲ್ಲಿ ವಿಶೇಷ ಪ್ರೀತಿಯುಳ್ಳವನು. ನನ್ನ ಹೆಸರನ್ನು ಕೇಳಿದೊಡನೆ ಅವನು ನಿನಗೆ ಬೇಕಾದುದೆಲ್ಲವನ್ನು ನೆರವೇರಿಸುವನು. ಅವನು ಸಮಸ್ತ ಶಸ್ತ್ರಧಾರಿಗಳಲ್ಲಿ ಮೇಲೆನಿಸಿದವನು ಎಂದನು. ಆ ರಾಜರ್ಷಿಯು ಹೀಗೆ ಹೇಳುತ್ತಿರುವ ಕಾಲಕ್ಕೆ ಸರಿಯಾಗಿ ಪರಶುರಾಮನ ಪ್ರಿಯ ಶಿಷ್ಯನಾದ ಅಕೃತವ್ರಣನೆಂಬುವನು ಅಕಸ್ಮಾತ್ತಾಗಿ ಅಲ್ಲಿಗೆ ಬಂದು ಸೇರಿದನು. ಅವನನ್ನು ಕಂಡು ಅಲ್ಲಿದ್ದ ಸಾವಿರಾರು ಮಂದಿ ಮಹರ್ಷಿಗಳು ತಟ್ಟನೆ ಮೇಲೆದ್ದು ನಿಂತರು. ವೃದ್ಧನಾದ ಹೋತ್ರವಾಹನನು ಅವನನ್ನು ಇದಿರೆದ್ದು ಗೌರವಿಸಿದನು. ಆ ಅಕೃತವ್ರಣನಿಗೆ ಅತಿಥಿ ಸತ್ಕಾರಗಳೆಲ್ಲ ನಡೆದ ಮೇಲೆ ಅಲ್ಲಿದ್ದ ಋಷಿಗಳೆಲ್ಲರೂ ಅವನನ್ನು ಸುತ್ತಿ ಮುತ್ತಿ ಕುಳಿತುಕೊಂಡು ವಿನೋದವಾದ ಕಥೆಗಳನ್ನು ಆಡುತ್ತಿದ್ದರು. ಇವೆಲ್ಲ ಮುಗಿದ ಮೇಲೆ ಅಂಬೆಯ ತಾತನಾದ ಹೋತ್ರವಾಹನನು ಆ ಅಕೃತವ್ರಣನನ್ನು ಕುರಿತು, ಓ ಮಹರ್ಷಿ, ನಿನ್ನ ಗುರುವಾದ ಪರಶುರಾಮನು ಈಗ ಎಲ್ಲಿರುವನು? ಈಗ ಅವನನ್ನು ನೋಡುವುದಕ್ಕೆ ಸಾಧ್ಯವೇ? ಯಾವಾಗ ಎಲ್ಲಿ ನೋಡಬಹುದು ಎಂದನು. ಅದಕ್ಕೆ ಆ ಅಕೃತವ್ರಣನು, ಎಲೆ ರಾಜರ್ಷಿ, ನನ್ನ ಗುರುವಾದ ರಾಮನು ಯಾವಾಗಲೂ ನಿನ್ನ ವಿಷಯವಾಗಿಯೇ ಮಾತಾಡುತ್ತಿರುವನು. ಸೃಂಜಯನು ನನಗೆ ಪರಮಾಪ್ತನು, ಅವನು ದೊಡ್ಡ ರಾಜರ್ಷಿ ಎಂದು ಆಗಾಗ ಹೇಳುತ್ತಲೇ ಇರುವನು. ಈಗಲೋ ನಾಳೆಯೋ ಅವನೇ ನಿನ್ನನ್ನು ನೋಡುವುದಕ್ಕಾಗಿ ತಾನೇ ಇಲ್ಲಿಗೆ ಬರಬಹುದೆಂದು ನನಗೆ ತೋರುವುದು. ನೀನು ಇಲ್ಲಿಯೇ ಅವನನ್ನು ನೋಡಬಹುದು. ರಾಜರ್ಷಿ, ಈ ಕನ್ಯೆ ಯಾರು? ಇವಳು ಈ ಕಾಡಿಗೆ ಬಂದ ಕಾರಣವೇನು? ನಿನಗೂ ಇವಳಿಗೂ ಸಂಬಂಧವೇನು ಎಂದನು. ಅದಕ್ಕೆ ಆ ವೃದ್ಧ ರಾಜರ್ಷಿಯು, ಓ ತಾಪಸೋತ್ತಮ, ಇವಳು ನನ್ನ ದೌಹಿತ್ರಿ, ಅಂದರೆ ಮಗಳ ಮಗಳು.
ಕಾಶಿರಾಜನ ಪ್ರಿಯಪುತ್ರಿ ತನ್ನ ಇಬ್ಬರು ತಂಗಿಯರೊಡನೆ ಇವಳು ಸ್ವಯಂವರಕ್ಕಾಗಿ ಇರಿಸಲ್ಪಟ್ಟಳು. ಇವರಲ್ಲಿ ಅವರಲ್ಲಿ ಹಿರಿಯವಳಾದ ಈಕೆಗೆ ಅಂಬೆಯೆಂದು ಹೆಸರು. ಇವಳ ತಂಗಿಯರಿಗೆ ಕ್ರಮವಾಗಿ ಅಂಬಿಕೆ ಅಂಬಾಲಿಕೆಯರೆಂದು ಹೆಸರು. ಇವರ ಸ್ವಯಂವರಕ್ಕಾಗಿ ಕಾಶಿ ನಗರಿಯಲ್ಲಿ ಅನೇಕ ರಾಜರು ಬಂದು ನೆರೆದರು. ಅದೊಂದು ದೊಡ್ಡ ಮಹೋತ್ಸವವಾಗಿತ್ತು. ಆ ಸಮಯದಲ್ಲಿ ಶಂತನು ಪುತ್ರನಾದ ಭೀಷ್ಮನು ಬಂದು ಇತರ ರಾಜರನ್ನೆಲ್ಲ ಜಯಿಸಿ ಈ ಮೂವರು ಕನ್ಯೆಯರನ್ನು ಹಸ್ತಿನಾವತಿಗೆ ಕರೆದು ತಂದು ತಾಯಿಯ ವಶಕ್ಕೆ ಒಪ್ಪಿಸಿದನು. ಆ ಮೂವರನ್ನು ತನ್ನ ತಮ್ಮನಾದ ವಿಚಿತ್ರವೀರ್ಯನಿಗೆ ಮದುವೆ ಮಾಡಬೇಕೆಂದು ಪ್ರಯತ್ನಿಸಿದನು. ಆ ವಿವಾಹ ಸನ್ನಾಹಗಳನ್ನು ನೋಡಿ ಈಕೆಯು ಇದಕ್ಕೆ ಮೊದಲೇ ತಾನು ಸಾಲ್ವನನ್ನು ಮನಸ್ಸಿನಿಂದ ತನ್ನ ಪತಿಯನ್ನಾಗಿ ವರಿಸಿರುವುದಾಗಿಯೂ ಆದ್ದರಿಂದ ತನ್ನನ್ನು ವಿಚಿತ್ರವೀರ್ಯನಿಗೆ ವಿವಾಹ ಮಾಡಿಕೊಡಬಾರದೆಂದು ಕೇಳಿಕೊಂಡಳು. ಆಗ ಭೀಷ್ಮನು ಇತರ ಮಂತ್ರಿಗಳೊಡನೆ ಆಲೋಚಿಸಿ ತನ್ನ ಬಲತಾಯಿಯಾದ ಸತ್ಯವತಿಯ ಅಭಿಪ್ರಾಯವನ್ನು ಪಡೆದು ಇವಳನ್ನು ಕಳುಹಿಸಿಬಿಟ್ಟನು. ಆಮೇಲೆ ಇವಳು ತಾನು ಕಾಮಿಸಿದ ಸಾಲ್ವನ ಬಳಿಗೆ ಬಂದು ತನ್ನನ್ನು ಭೀಷ್ಮನು ಬಿಟ್ಟು ಬಿಟ್ಟುದಾಗಿಯೂ ತಾನು ಮೊದಲು ಮನಸ್ಸಿನಲ್ಲಿ ವರಿಸಿರುವುದರಿಂದ ತನ್ನನ್ನು ಪರಿಗ್ರಹಿಸಬೇಕೆಂದು ಕೇಳಿದಳು. ಭೀಷ್ಮನಿಂದ ಅಪಹರಿಸಲ್ಪಟ್ಟ ಈಕೆಯ ನಡತೆಯಲ್ಲಿ ಸಂದೇಹಪಟ್ಟು ಸಾಲ್ವನು ಇವಳನ್ನು ನಿರಾಕರಿಸಿದನು. ಅದಕ್ಕಾಗಿ ಇವಳು ಈ ತಪೋವನಕ್ಕೆ ಬಂದು ತಪಸ್ಸನ್ನು ಹಿಡಿದಿರುವಳು. ನಾನು ಇವಳ ವಂಶವೃತ್ತಾಂತವನ್ನು ಕೇಳಿದ ಮೇಲೆ ನನ್ನ ದೌಹಿತ್ರಿ ಎಂಬುದನ್ನು ಕಂಡುಕೊಂಡೆನು. ಮುಖ್ಯವಾಗಿ ಇವಳ ದುಃಖಕ್ಕೆ ಭೀಷ್ಮನೇ ಕಾರಣನೆಂದು ಇವಳು ತಿಳಿದಿರುವಳು ಎಂದನು. ಆಗ ಅಂಬೆಯು, ಹೇ ಭಗವನ್, ನನ್ನ ತಾತನಾದ ಈ ರಾಜಋಷಿಯು ಹೇಳಿದುದೆಲ್ಲ ನಿಜವೇ. ನಾ ಇವನು ನನ್ನ ತಾಯಿಯ ತಂದೆ. ಅವಮಾನದ ಭಯದಿಂದಲೂ ಲಜ್ಜೆಯಿಂದಲೂ ತಿರುಗಿ ನಾನು ನನ್ನ ನಗರಕ್ಕೆ ಹೋಗಲಾರೆನು. ಈಗ ಪೂಜ್ಯನಾದ ಪರಶುರಾಮನು ಏನು ಹೇಳುವನೋ ಅದರಂತೆ ನಡೆಯಲು ಸಿದ್ಧಳಾಗಿರುವೆನು. ಇದೇ ನನ್ನ ಕರ್ತವ್ಯವು ಎಂದಳು. ಇದು ನೂರ ಎಪ್ಪತ್ತಾರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.